ಕೇಳ್ತಾರೆ, ನಮ್ಮ ಟೀಚರ್ಸು ಕೂಡ ಅದನ್ನು ಹೇಳ್ತಾರೆ. ಶಿಕ್ಷಕ ಬಂಧುಗಳು, ಏನು ನಿವೇದಿತಾ ಶಾಲೆಯಲ್ಲಿ ಬರೀ ಕಾರ್ಯಕ್ರಮಗಳು, ಏನ್ ಕಾರ್ಯಕ್ರಮ ಮಾಡ್ತಾ ಇದೀವಿ? ಪರಿಸರ ಜಾಗೃತಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಯಾವ ಕಾರಣಕ್ಕಾಗಿ? ಭವಿಷ್ಯದ ನಿಮ್ಮ ಮಕ್ಕಳ ಭವಿಷ್ಯದ ಬದುಕಿಗಾಗಿ ಈ ಒಂದು ಪರಿಸರ ಜಾಗೃತಿಯ ಕಾರ್ಯಕ್ರಮಗಳನ್ನ ನಾವು ಈಗಲಿಂದೇ ಮಕ್ಕಳಲ್ಲಿ ಆ ಎಲ್ಲ ವಿಚಾರಗಳು ತಲುಪಬೇಕು, ಭವಿಷ್ಯದ ದಿನಗಳು ಕಷ್ಟಕರವಾದಂತಹ ದಿನಗಳಾಗಬಾರ್ದು ಅನ್ನೋ ದೃಷ್ಟಿಯಿಂದ ಈ ಎಲ್ಲ ವಿಚಾರಗಳನ್ನ ನಾವು ಮುಂದೆ ಇಟ್ಕೊಂಡು ಈ ಕಾರ್ಯಕ್ರಮಗಳನ್ನ ಯೋಚನೆ ಮಾಡ್ತೇವೆ. ಮತ್ತೊಂದು ರಾಷ್ಟ್ರ ಪುರುಷರ ಕಾರ್ಯಕ್ರಮ. ನಮಗೆ ಸಾವಿರಾರು ವರ್ಷಗಳ ಬ್ರಿಟಿಷರ ಆಳ್ವಿಕೆಯಿಂದ ನಮ್ಮನ್ನ ಗುಲಾಮಗಿರಿ ಏನೋ ಗುಲಾಮಗಿರಿಯಿಂದ ನಮ್ಮನ್ನ ತಪ್ಪಿಸಿದಂತಹ ಮಹನೀಯರು ಗಾಂಧೀಜಿ ಇರಬಹುದು, ಸುಭಾಷ್ ಚಂದ್ರ ಬೋಸ್ ಇರಬಹುದು, ಭಗತ್ ಸಿಂಗ್ ಇರಬಹುದು, ಇವರೆಲ್ಲರನ್ನೂ ಕೂಡ ನೆನೆಯುವಂತಹ ಒಂದು ಕಾರ್ಯಕ್ರಮ ನಿವೇದಿತಾ ಶಾಲೆಯಲ್ಲಿ ನಡೀತಾ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿದೆ. ಅದರ ಉದ್ದೇಶ ಏನು? ಕಾರ್ಯಕ್ರಮ ಮಾಡಿ ಒಂದಿಷ್ಟು ಫೋಟೋ ಹೊಡ್ಕೊಂಡು ಅದನ್ನೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೊಂಡು ಅದಕ್ಕಾಗಿ ಅಲ್ಲ ಈ ಕಾರ್ಯಕ್ರಮಗಳು. ನಿಮ್ಮ ಮಕ್ಕಳಿಗೆ ಈ ಎಲ್ಲ ರಾಷ್ಟ್ರ ಪುರುಷರ ಹೆಸರುಗಳು, ವಿಚಾರಗಳು, ಅವರ ತತ್ವಾದರ್ಶಗಳು ತಲುಪಬೇಕು ಅನ್ನುವಂಥದ್ದು, ಚಿಕ್ಕ ಚಿಕ್ಕ ಮಕ್ಕಳಿಂದ ಇದನ್ನು ತಲುಪಿಸ್ಬೇಕು ಅನ್ನುವಂಥದ್ದು ನಮ್ಮ ಉದ್ದೇಶ. ಒಂದು ಕಾರ್ಯಕ್ರಮ ಮಾಡೋದ್ರಿಂದ ಖರ್ಚು ವೆಚ್ಚಗಳು ಸಾಕಷ್ಟು ಬರ್ತವೆ. ಆದ್ರೆ ಹಿಂದೆ ಖರ್ಚು ವೆಚ್ಚಗಳು ಗೊತ್ತಿಲ್ಲ, ಅದನ್ನೆಲ್ಲ ನಾನು ಜೋಬಿಟ್ಕೊಂಡು ಆರಾಮಾಗಿ ಇರ್ಬೋದಾಗಿತ್ತು. ನಮ್ಮ ಉದ್ದೇಶ ಅಲ್ಲ, ಸಮಾಜದ ಋಣವನ್ನ ತೀರಿಸ್ತಕ್ಕಂತಹ, ಪರೋಕ್ಷವಾಗಿ ಸಮಾಜದ ಋಣವನ್ನ ತೀರಿಸುವಂತಹ ಒಂದು ಚಿಕ್ಕ ಕೆಲಸ, ಒಂದು ಚಿಕ್ಕ ಋಣ ತೀರಿಸ್ಲಿಕ್ಕೆ ಅಂತ ಮಾಡ್ತಾ ಇರ್ತಕ್ಕಂತಹ ಒಂದು ಪ್ರಯತ್ನ ಇದೆ. ಹಾಗಾಗಿ ಇದನ್ನ ಸ್ವೀಕರಿಸ್ತಕ್ಕಂತಹ ಮನೋಭಾವನೂ ಕೂಡ ನಮ್ಮ ಪೋಷಕ ವರ್ಗದಲ್ಲಿ ಸಮಾಜಕ್ಕೆ ಬೇಕು ಅನ್ನುವಂಥದ್ದನ್ನ ನಾನು ಅಪೇಕ್ಷೆ ಪಡ್ತೀನಿ. ಹಾಗಾಗಿ ಇಂತಹ ಕಾರ್ಯಕ್ರಮಗಳಿದ್ದಾಗ, ಇಂತಹ ಮಹನೀಯರಿದ್ದಾಗ ಡಾಕ್ಟರ್ ಶಿವರಾಮ್ ಅವರನ್ನು ಕರೆದು ಇವತ್ತು ಒಂದು ಅವ್ರಿಗೊಂದು ಸನ್ಮಾನವನ್ನ ಮಾಡ್ತಾ ಇದ್ದೀವಿ. ಕಾರಣ ಏನು? ಇಡೀ ತಾಲೂಕಲ್ಲಿ, ಜಿಲ್ಲೆನಲ್ಲಿ ಹೋದ್ರೆ ಅವರ ಹೆಸರು ಎಲ್ಲರಿಗೂ ಗೊತ್ತಿರುವಂಥದ್ದು, ಹಳ್ಳಿ ಹಳ್ಳಿಯಲ್ಲಿ ಗೊತ್ತಿದೆ. ಇವತ್ತು ಯಾವ್ದಾರೋ ಒಂದು ಹಸುವಿಗೆ, ಯಾವ್ದಾರೋ ಒಂದು ಎತ್ತಿಗೆ ಒಂದು ಚೂರು ಏನಾದ್ರು ಸಮಸ್ಯೆ ಆಯ್ತು ಅಂತಂದ್ರೆ ಶಿವರಾಮ್ ಡಾಕ್ಟರ್ ಏನ್ ಮಾಡ್ತಾ ಇದ್ರು ಅಂತ ಅನ್ನೋದು ನಮ್ಮ ಮಾಧ್ಯಮದ ಎಲ್ಲ ಸ್ನೇಹಿತರುಗಳಿಗೂ ಗೊತ್ತಿದೆ. ಹಗಲು ರಾತ್ರಿ ಅನ್ನೋದಿಲ್ಲದೆ ದುಡಿದಂತ ವ್ಯಕ್ತಿ, ಪ್ರತಿಯೊಬ್ಬ ರೈತನಿಗೆ ಬೇಕಾದಂತ ವ್ಯಕ್ತಿ. ಇವತ್ತು ಮೇಡಮ್ನವರು ಅವರ ಬಗ್ಗೆ ವಿಚಾರವಾಗಿ ಯಾರು ಅವರ ಜವಾಬ್ದಾರಿ ಇಟ್ಕೊಂಡಿದ್ದಾರೆ, ಅವರು ಅದನ್ನ ಮಾಡ್ತಾರೆ. ಆ ಇದರಲ್ಲಿ ನಾನು ಕಂಡಂತಹ ಒಂದು ಶಾನ್ಭೋಗ್ನಹಳ್ಳಿಯಿಂದ, ಶಾನ್ಭೋಗ್ನಹಳ್ಳಿ ಹುಚ್ಚುನಾಯಿ ಸಾಕಷ್ಟು ದನಗಳಿಗೆ ಇದಕ್ಕೆಲ್ಲ ಕಡಿದು ಬಿಡ್ತು. ಅಲ್ಲಿ ಇಡೀ ಊರಿನ ಜನರಿಗೆ ಹುಚ್ಚುನಾಯಿ ಕಡಿದ ಹಸುವಿನ ಹಾಲನ್ನ ಕುಡಿಬೋದೋ ಕುಡಿಬಾರ್ದೋ ಒಂದು ಪ್ರಶ್ನೆ ಬಂತು. ಆ ಸಂದರ್ಭದಲ್ಲಿ ಎಲ್ಲ ಇಡೀ ತಾಲೂಕಿನಲ್ಲಿ ಇದೊಂದು ಆತಂಕದ ವಿಷಯ. ಆ ಗ್ರಾಮದಲ್ಲಂತೂ ತುಂಬಾ ಜನ ಹಾಲನ್ನೇ ಕರೀಲಿಲ್ಲ ಆ ಟೈಮ್ನಲ್ಲಿ. ಆ ಟೈಮ್ನಲ್ಲಿ ಶಿವರಾಮ್ ಡಾಕ್ಟರ್ ಕರ್ಕೊಂಡು ಹೋಗ್ತಾರೆ ನಮ್ಮನ್ನು ಕೂಡ, ಬನ್ನಿ ಇಲ್ಲಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ನನಗೂ ಒಂದ್ಸರಿ ಕೊಡಕ್ ಬಂದ್ರು, ಅಂತ ಹಾಲು ಕುಡಿತದ ಅಂತ. ನಾನು ಭಯ, ತಾಳಿ ಸಾರ್ ಅಂತ ಒಂದ್ ಎರಡು ಹೆಜ್ಜೆ ಹಿಂದಕ್ಕೆ ಹೋದೆ, ತಾಳಿ ಸಾರ್ ನೋಡೋಣ ಅಂತ, ಯಾಕೆಂದ್ರೆ ಜವಾಬ್ದಾರಿ ಇದೆ ನಮ್ಗೆ ಅಂತ, ಹೆದರ್ಕಂಡಲ್ಲ, ಜವಾಬ್ದಾರಿ ಇದೆ ಅಂತ. ಆದ್ರೆ ಶಿವರಾಮ್ ಡಾಕ್ಟ್ರು ಆ ಹಾಲನ್ನ ತರಿಸ್ಕೊಂಡು ಕಾಯಿಸಿ ತಗೊಂಡ್ ಕಾಯಿಸಿ ತಗೊಂಡ್ ಬನ್ನಿ ಅಂತ ಹೇಳಿ ಕಾಯಿಸಿ ತರಿಸ್ಕೊಂಡ್ ಬಂದು ನನಗೂ ಕಾಯಿಸಿದ ಹಾಲನ್ನೇ ಕೊಡಕ್ ಬಂದ್ರು. ಆಮೇಲೆ ಕೊನೆಗೆ ಅವರು, ನಾನು ಯಾವಾಗ್ಲೂ ತಗೊಂಡಿಲ್ಲ, ಅವಾಗ ಅವರು ಅದನ್ನ ಫಸ್ಟ್ ಕುಡಿದ್ರು. ಸ್ವಲ್ಪ ಹೊತ್ತಾದ್ಮೇಲೆ ನನಗೇನು ಆಗಿಲ್ಲ ಅಲ್ವಾ ನೋಡಿ ಒಂದ್ಸರಿ ಅಂತ ಅಂದ್ರು. ಆಮೇಲೆ ಬೇಕಾದ್ರೆ ಕುಡಿಯೋರೆಲ್ಲರೂ ಕುಡೀರಿ ಅಂತ ಕುಡಿಸಿದ್ರು. ಅವ್ರಿಗೆ ಒಂದು ಧೈರ್ಯವನ್ನು ಹೇಳಿದ್ರು. ಅಂದ್ರೆ ಇದು ಒಂದು ಚಿಕ್ಕ ಉದಾಹರಣೆ, ಆ ತರ ನೂರಾರು ಉದಾಹರಣೆಗಳು ಸಿಗ್ತದೆ ಅವರ ಅನುಭವದಲ್ಲಿ. ಹಾಗಾಗಿ ಅಷ್ಟೇ ಅಲ್ಲ, ಹಗಲು ರಾತ್ರಿ ಆ ಮೂಕ ಪ್ರಾಣಿಗಳು ಮತ್ತೆ ಜನರು, ರೈತರು, ಈ ಜನರಿಗಾಗಿ ಅವರ ಸೇವೆಯನ್ನ ಮಾಡ್ತಾ ಇದ್ದಾರೆ. ಏ ಅವರೊಬ್ರು ಅಫಿಷಿಯಲ್ ಅಲ್ವಾ, ಒಬ್ರು ಡಾಕ್ಟ್ರು, ಸಂಬಳ ತಗೊಳ್ತಾರೆ, ಮಾಡ್ತಾರೆ. ಬಹಳಷ್ಟು ಜನರು ನಮ್ಮ ಧೋರಣೆ ಹಾಗೆ ಇದೆ, ನಮ್ಮ ವಿಚಾರಗಳು. ಸಂಬಳ ತಗೊಳ್ತಾರೆ, ಕೆಲಸ ಮಾಡ್ತಾರೆ, ಅವ್ರ ಡ್ಯೂಟಿ. ಎಷ್ಟು ಜನ ಡಾಕ್ಟರ್ ನೋಡ್ತೀವಿ ನಾವು ಮಾಧ್ಯಮದವರು ಇದೀವಲ್ಲ, ಎಷ್ಟು ಜನ ಈ ರೀತಿಯ ಹಗಲು ರಾತ್ರಿ ಅನ್ನೋದಿಲ್ಲದೆ ಡಾಕ್ಟರ್ಗಳ ಮನೆಗೆ ಯಾರು ಒಬ್ಬ ರೈತ ಫೋನ್ ಮಾಡಿದ್ರೆ ಹೋಗುವಂತವ್ರು, ಇವುಗಳನ್ನೆಲ್ಲ ಬಹಳ ಅಪರೂಪದ ವ್ಯಕ್ತಿತ್ವ ಅಂತ ನನಗೆ ಅನ್ನಿಸ್ತು, ನನಗೆ ಅನ್ಸಿರ್ತಕ್ಕಂಥದ್ದು. ಹಾಗೆ ಈ ಸಮಾಜ ಮುಖಿಯಾಗಿ ಅವರ ಚಿಂತನೆಗಳು ಕೂಡ ಇದೆ. ಹಾಗಾಗಿ ಇದನ್ನೆಲ್ಲವನ್ನು ಕೂಡ ಗಮನದಲ್ಲಿಟ್ಕೊಂಡು ಇವತ್ತು ನಾವು ಅವರನ್ನ ಈ ವೇದಿಕೆಯಲ್ಲಿ ಕರೆಸಿದ್ದೀವಿ.